Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನಪ್ಪ ಅಂತ ಅಂದರೆ, ರೇಷನ್ ಕಾರ್ಡ್ ಇರೋರು ಎ ಪಿ ಎಲ್ ಆಗಿರ್ಬೋದು, ಬಿ ಪಿ ಎಲ್ ಆಗಿರ್ಬೋದು, ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಇದೊಂದು ಕೆಲಸ ಮಾಡ್ಕೊಂಡಿಲ್ಲ ಅಂತ ಅಂದರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗುವಂಥ ಸಾಧ್ಯತೆ ತುಂಬಾ ಇದೆ. ಹಾಗಿದ್ರೆ ಏನಪ್ಪ ಅದು ಮಾಹಿತಿ ಅಂತ ತಿಳ್ಕೊಳ್ಳೋಣ. ಯಾಕೆ ಈ ಏನು ಕೆಲಸ ಮಾಡಬೇಕು ರೇಷನ್ ಕಾರ್ಡಿಗೆ ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ಬನ್ನಿ, ಹಾಗಿದ್ರೆ ಏನಪ್ಪ ಇಪ್ಪತ್ತೊಂಬತ್ತರೊಳಗಡೆ ಏನು ರೇಷನ್ ಕಾರ್ಡಿಗೆ ನಾವು ಲಿಂಕ್ ಮಾಡಿಸ್ಬೇಕು ಅಂತ ನೋಡ್ಕೊಳ್ಳೋಣ. ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗಾಗಿ ಈ ಎರಡು ಕೆಲಸ ಕಡ್ಡಾಯವಾಗಿ ಮಾಡಿಸ್ಬೇಕಾಗತ್ತೆ. ಮಾಡಿಸಿದ್ರೆ ಮಾತ್ರ ರೇಷನ್ ಕಾರ್ಡು ನಿಮ್ಮ ಹತ್ರ ಉಳಿಯುತ್ತೆ, ಇಲ್ಲಾಂದರೆ ರೇಷನ್ ಕಾರ್ಡ್ಗೆ ಯಾವುದೇ ರೀತಿ ರೇಷನನ್ನು ಕೊಡಲ್ಲ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮೊದಲನೇದಾಗಿ ಹೇಳ್ಬೇಕಂದ್ರೆ, ರೇಷನ್ ಕಾರ್ಡ್ನಲ್ಲಿರುವ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿದೆ ಇಲ್ವೇ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ರೇಷನ್ ಕಾರ್ಡ್ಗೆ ಮನೆಯಲ್ಲಿ ಯಾರ್ಯಾರ ಹೆಸರು ರೇಷನ್ ಕಾರ್ಡಲ್ಲಿರುತ್ತೋ ಅವ್ರ ಆಧಾರ್ ಕಾರ್ಡ್ ಪೂರ್ತಿನೂ ಲಿಂಕ್ ಆಗಿರಬೇಕು ರೇಷನ್ ಕಾರ್ಡಿಗೆ. ಒಂದ್ ವೇಳೆ ನಿಮ್ಮ ಮನೆಯ ಎಲ್ಲ ಸದಸ್ಯರ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದ್ದರೆ ಏನಾಗೋದಿಲ್ಲ, ಲಿಂಕ್ ಆಗಿದ್ರೆ ಓಕೆ, ನೋ ಪ್ರಾಬ್ಲಮ್ಮು. ಒಂದ್ ವೇಳೆ ರೇಷನ್ ಕಾರ್ಡ್ಗೆ ಯಾವುದೇ ರೀತಿ ಆಧಾರ್ ಕಾರ್ಡನ್ನ ಲಿಂಕ್ ನೀವು ಏನಾದ್ರು ಮಾಡಿಸಿಲ್ಲ ಅಂದರೆ ರೇಷನ್ ಕಾರ್ಡಿನಿಂದ ಹೆಸರು ಕೂಡ ಡಿಲೀಟ್ ಆಗುತ್ತೆ, ಹಾಗೆ ರೇಷನ್ ಕೂಡ ನಿಮಗೆ ಸಿಗಲ್ಲ. ಸಾಮಾನ್ಯವಾಗಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನಾಲ್ಕು ಜನರಿದ್ದಾರೆ. ಈ ನಾಲ್ಕು ಜನಗಳ ಆಧಾರ್ ಲಿಂಕ್ನೊಂದಿಗೆ ಆಧಾರ್ ಲಿಂಕ್ ರೇಷನ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿರಬೇಕು. ಒಂದ್ ವೇಳೆ ಒಬ್ಬರದೇ ರೇಷನ್ ಕಾರ್ಡ್ನಲ್ಲಿ ಆಧಾರ್ ಲಿಂಕ್ ಆಗಿದ್ರೆ ಇದ್ದಲ್ಲಿ ಇವರ ಹೆಸರು ರೇಷನ್ ಕಾರ್ಡ್ನಿಂದ ಡಿಲೀಟ್ ಆಗುತ್ತೆ. ಮೀನ್ಸ್ ಒಬ್ರದ್ದು ನಿಮ್ಮ ಮೇನ್ ಇರುತ್ತಲ್ವ ಅಂಥವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗಿದ್ರೆ ಪ್ರಾಬ್ಲಮ್ ಇಲ್ಲ. ಆದ್ರೂ ಮನೆಯಲ್ಲಿ ಇರೋರು ಎಲ್ಲರೂ ಆಧಾರ್ ಕಾರ್ಡು ರೇಷನ್ ಕಾರ್ಡ್ನೊಂದಿಗೆ ಲಿಂಕ್ ಆಗಬೇಕು. ಹಾಗಿದ್ರೆ ಏನಪ್ಪಾ ಮಾಡಬೇಕು ಇದಕ್ಕೆ ಅಂತ ಅಂದ್ರೆ, ರೇಷನ್ ಕಾರ್ಡ್ನಲ್ಲಿರುವ ಪ್ರತಿಯೊಬ್ಬ ಸದಸ್ಯರ ರೇಷನ್ ಕಾರ್ಡ್ಗೆ Aadhaar E K Y C ಆಗಿರಬೇಕು. Means E K Y C Aadhaar card E Y C ಆಗಿರಬೇಕು. ಹಾಗೆ ರೇಷನ್ ಕಾರ್ಡ್ಗೆ ಆಧಾರ್ ಬಂದ್ಬಿಟ್ಟು ಇ ಕೆ ವೈ ಸಿ ಆಗಿರಬೇಕು. ಒಂದು ವೇಳೆ ಇ ಕೆ ವೈ ಸಿ ಆಗದೇ ಇದ್ದಲ್ಲಿ ನಿಮ್ಮ ರೇಷನ್ ಕಾರ್ಡ್ ನಿಷ್ಕ್ರಿಯಗೊಳಿಸಲಾಗುವುದು. ಆ ಆಗದೇ ಇದ್ದಲ್ಲಿ ತಪ್ಪದೇ ನೀವು ರೇಷನ್ ಪಡೆಯುವ ಸ್ಥಳಕ್ಕೆ ಹೋಗಿ ಕೆ ವೈ ಸಿ ಆಗಿದೆ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ನೀವು ರೇಷನ್ ತಗೊಂತೀರಲ್ಲ, ಆ ರೇಷನ್ ಮಳಿಗೆಗೆ ಹೋಗ್ಬಿಟ್ಟು ನೀವು ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡು ಮತ್ತೆ E K Y C link ಆಗಿದೆಯಾ ಇಲ್ವಾ ಅನ್ನೋದನ್ನ ನೀವು ಚೆಕ್ ಮಾಡಿಸ್ಕೋಬೋದು. ಇಪ್ಪತ್ತೊಂಬತ್ತನೇ ತಾರೀಕಿನ ಒಳಗಾಗಿ ಈ ಮೇಲೆ ತಿಳಿಸಿರುವ ಕೆಲಸಗಳನ್ನು ನೀವು ಮಾಡಿಸದೇ ಇದ್ದಲ್ಲಿ ರೇಷನ್ ಕಾರ್ಡ್ ತಾತ್ಕಾಲಿಕವಾಗಿ ನಿಷ್ಕ್ರಿಯಗೊಳಿಸಲಾಗುವುದು ಎಂದು ಸರ್ಕಾರದವರು ಆದೇಶವನ್ನು ನೀಡಿದ್ದಾರೆ, ತಿಳಿಸ್ಬಿಟ್ಟಿದ್ದಾರೆ. ಸೊ ನೋಡಿದ್ರಲ್ಲ, ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಏನೇನ್ ಮಾಡಿಸ್ಬೇಕು, ರೇಷನ್ ಕಾರ್ಡ್ಗೆ ಮನೆಯ ಎಲ್ಲಾ ಸದಸ್ಯರ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಒಂದ್ಸಲ ಚೆಕ್ ಮಾಡ್ಕೋಬೇಕು. ಅದು ಅಲ್ಲದೆ ಇನ್ನೂ ಒಂದು ಬಂದ್ಬಿಟ್ಟು ಇ ಕೆ ವೈ ಸಿ ಆಗಿದೆಯಾ ಇಲ್ವಾ ಅಂತ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೇಕು. ಎಲ್ಲಪ್ಪ ಅಂದರೆ ನೀವು ರೇಷನ್ ತೊಗೊಂತೀರಲ್ಲ ಆ ಜಾಗದಲ್ಲೇ ಚೆಕ್ ಮಾಡ್ಕೋಬೋದು. ಹಾಗಿದ್ರೆ ಹೇಗೆ ಮಾಡಿಸ್ಬೋದು ಅಂತ ಈ ವಿಡಿಯೋದಲ್ಲಿ ತಿಳ್ಕೊಬಿಡೋಣ. ಈ ಎರಡು ಕೆಲಸನ ಹೇಗೆ ಮಾಡಿಸ್ಬೋದು ಅಂತ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಹೇಳ್ಬೇಕಂದ್ರೆ ನಿಮ್ಮ ಮೊಬೈಲ್ನಲ್ಲಿ ಮೇರಾ ರೇಷನ್ ಎಂಬ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇದ್ರ ಮೂಲಕ ಅಪ್ಲಿಕೇಶನ್ನಲ್ಲಿ ಅಪ್ಡೇಟ್ ಮಾಡಿಸಿಕೊಳ್ಳಬಹುದು. ಮೇರಾ ಒಂದು ಆ್ಯಪ್ ಇರುತ್ತೆ, ಅದನ್ನೇನೆ ಡೌನ್ಲೋಡ್ ಮಾಡ್ಕೊಳ್ಳಿ. ಇದು ನಿಮಗೆ ಎಲ್ಲದಕ್ಕಿಂತ ಸೂಕ್ತ ಮಾರ್ಗ ಅಂದರೆ ನೀವೆಲ್ಲಿ ರೇಷನ್ ಪಡಿತೀರೋ ಅದು ಬೇಡ ಅಂತ ಅಂದರೆ ನೀವೆಲ್ಲಿ ರೇಷನ್ ಪಡಿತೀರೋ ಅಲ್ಲೇ ಹೋಗ್ಬಿಟ್ಟು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಈ ಎರಡು ಕೆಲಸನ ಮಾಡಿಸ್ಕೊಳ್ಳಿ. ಮೊದಲನೇದಾಗಿ ಬಂದ್ಬಿಟ್ಟು ನಮ್ಮ ರೇಷನ್ ಕಾರ್ಡ್ಗೆ ಈ ವೆ ಇ ಕೆ ವೈ ಸಿ ಆಗಿದೆ ಇಲ್ಲ ಒಂದು ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ಕೊನೆಯದಾಗಿ ಇನ್ನು ಒಂದಂದ್ರೆ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಇದೊಂದು ಕೆಲಸವನ್ನ ಮಾಡಿಸ್ಕೊಳ್ಳಿ ಅಂತ ಏನೇ ಈ ಮೂಲಕ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ನೋಡಿದ್ರಲ್ಲ, ಮೊದಲನೇದಾಗಿ ಫಸ್ಟು ಆಧಾರ್ ಲಿಂಕ್ ಆಗಿದೆಯಾ ಇಲ್ವಾ ಮನೆಯ ಎಲ್ಲ ಸದಸ್ಯರದು ಅದೊಂದು ಚೆಕ್ ಮಾಡ್ಕೋಬೇಕು. ಅದಾದ್ಮೇಲೆ ಇ ಕೆ ವೈ ಸಿ ಆಗಿದೆಯಾ ಇಲ್ವೋ ಅನ್ನೋದನ್ನ ಕೂಡ ಚೆಕ್ ಮಾಡ್ಕೋಬಹುದು. ಅದು ಇಪ್ಪತ್ತೊಂಬತ್ತನೇ ತಾರೀಕು ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ಫೆಬ್ರವರಿ ಇಪ್ಪತ್ತೊಂಬತ್ತನೇ ತಾರೀಕು ಒಳಗಡೆ ನೀವು ಈ ಎರಡು ಕೆಲಸನ ಮಾಡಿಸ್ಕೊಳ್ಳಿ. ನಿಮ್ಮ ರೇಷನ್ ಕಾರ್ಡು ನಿಮ್ಮ ಹತ್ರನೇ ಉಳಿಸ್ಕೊಳ್ಳಿ ಅಂತ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಫ್ರೆಂಡ್ಸ್, I hope ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ವಿಡಿಯೋಸು ನಿಮಗಾಗಿ ನಾನು ಮಾಡ್ಕೊಡ್ತೀನಿ. ನಿಮಗೆ ಉಪಯೋಗವಾಗುವಂತಹ ಮಾಹಿತಿಗಳನ್ನೇ ನನ್ನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ನಿಮಗೆ ಇಷ್ಟ ಆಗಿದೆ ಅಲ್ವಾ? ಹಾಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ. Thanks for watching. Bye bye.